ಮಾನವ ಹಕ್ಕು ಆಯೋಗ ಕಮಿಟಿ ರಚನೆ. ರಾಣೆಬೆನ್ನೂರು. ರಾಣೆಬೆನ್ನೂರಿನ ಪ್ರವಾಸಿ ಮಂದಿರದಲ್ಲಿ ಮಾನವ ಹಕ್ಕು ಆಯೋಗ ಕಮಿಟಿ ರಚನೆಗಾಗಿ ವಿಶೇಷ ಸಭೆ ನಡೆಯಿತು. ಸಭೆಗೆ ರಾಜ್ಯಾಧ್ಯಕ್ಷ ನಾರಾಯಣ ರೆಡ್ಡಿ ಅಧ್ಯಕ್ಷತೆ ವಹಿಸಿದ್ದರು. ಈ ಸಂದರ್ಭದಲ್ಲಿ ಮಾನವ ಹಕ್ಕುಗಳ ಆಯೋಗದ ಸದಸ್ಯರಾದ ಆಶಾ ಉಮೇಶ್, ಮಂಜುಳಾ, ತಿಪ್ಪೇಶ್ ಸೇರಿದಂತೆ ಅನೇಕ ಗಣ್ಯ ವ್ಯಕ್ತಿಗಳು ಉಪಸ್ಥಿತರಿದ್ದರು. ಸಭೆಯಲ್ಲಿ ಮಾನವ ಹಕ್ಕುಗಳ ಮಹತ್ವ, ಜವಾಬ್ದಾರಿ ಹಾಗೂ ಸಮಾಜದಲ್ಲಿ ಜಾಗೃತಿ ಮೂಡಿಸುವ ಕುರಿತು ವಿವರವಾಗಿ ಚರ್ಚಿಸಲಾಯಿತು. ವರದಿ ತಿಪ್ಪೇಶ್ ಭರಮಬೋವಿ, NKS TV.
ಆತ್ಮೀಯರೇ, ಇವತ್ತು ನೀವು ಒಂದು ಸಂಘಟನೆ ಒಳಗಡೆ ಬರಬೇಕು ಅಂತೇಳಿ ಎಲ್ಲ ಕಾತರದಲ್ಲಿ ಕುತ್ಕೊಂಡು ಅದರ ಮಾಹಿತಿನ ತಗೊಳಕ್ಕೆ ಬಂದಿದ್ದೀರಿ. ಇವತ್ತು ನಾನು ನಿಮಗೆ ಒಂದಡಿ ಒಂದೂವರೆ ಅಡಿ ಇರ್ತಕ್ಕಂಥ ಒಂದು ಕಡ್ಡಿಯನ್ನು ನಿಮ್ಮ ಕಡೆ ಕೊಡ್ತೀನಿ. ಆರಾಮ ಮುರಿತೀರಲ್ವ ಅದನ್ನು? ಕಷ್ಟಪಡೋದೇನಿಲ್ಲ. ಒಂದು ಇಷ್ಟಪ್ಪ ಕಡ್ಡಿ ಕೊಡ್ತೀನಿ, ಮುರಿತೀರಿ ಆರಾಮಾಗಿ. ಇಷ್ಟಪ್ಪ ಕಡ್ಡಿನ ಒಂದು 50 ಕಟ್ ಜೊತೆ ಮಾಡಿ ಒಂದು ಕಟ್ಟನ್ನು ಕಟ್ಟಿಕೊಟ್ಟು ಮುರಿರಿ ಅಂತೀನಿ, ಮುರಿಯೋಕ್ಕಾಗತ್ತಾ? ಕಷ್ಟ ಆಗುತ್ತಲ್ಲ. ಒಬ್ರ ಕೈಲ ಇಬ್ಬರ ಕೈಲೂ ಮುರಿಯೋಕ್ಕಾಗಲ್ಲ. ಅದಕ್ಕೆ ಕತ್ತಿ ಕೊಡ್ಲಿನೇ ಬೇಕಾಗುತ್ತೆ. ಯಾಕೆ ಮಾತು ಹೇಳ್ತೀನಿ ಅಂತಂದರೆ, ಮೇಡಮ್ ಹೇಳಿದ್ರು ಒಂದು ಮಾತು, ಒಬ್ಬಂಟಿಯಾಗಿ ಹೋಗಬಾರ್ದು. ಎಲ್ಲೂ ಒಬ್ಬಂಟಿಯಾಗಿ ಹೋಗೋದ್ರಿಂದ ನಮ್ಮನ್ನು ಬಗ್ಗಿಸ್ತಾರೆ. ಯಾವುದೇ ಪ್ಲೇಸ್ಗೆ ಒಬ್ಬಂಟಿಯಾಗಿ ಹೋಗಬಾರ್ದು, ಬಗ್ಗಿಸ್ತಾರೆ. ಅದಕ್ಕೆ ಅನ್ನೋದು ಸಂಘಟನೆ ಬೇಕು ಅಂತೇಳಿ. 50 ಕಡ್ಡಿಗಳು ಒಟ್ಟಾದಾಗ ನಮಗೆ ಬಗ್ಸೋಕ್ಕಾಗಲ್ಲ, ಅವನ್ನ ಮುರಿಯೋಕ್ಕಾಗಲ್ಲ. ಅದೇ ರೀತಿಯಾಗಿ ನಾವು ಮಾನವರು, ನಾವೆಲ್ಲ ಏನೇ ಒಂದು ಕೆಲಸ ಮಾಡಬೇಕಾದ್ರೂ, ಏನೋ ಒಂದು ಕರ್ತವ್ಯ ನಿರ್ವಹಿಸಬೇಕಾದ್ರೂ ಕೂಡ ಒಂದು ಸಂಘಟನೆ ಅಂತ ರೂಪದಲ್ಲಿ ಬಂದಾಗ, ಸಂಘಟನಾ ಅಂತ ರೂಪದಲ್ಲಿ ಬಂದಾಗ ಅಲ್ಲಿ ನಾವು ಒಗ್ಗಟ್ಟಲ್ಲಿ ಹೋಗಬೇಕಾಗುತ್ತೆ. ನಾನು ಹ್ಯೂಮನ್ ರೈಟ್ಸಲ್ಲಿ ಇದ್ದೀನಿ ಅಂತೇಳಿ ಕಾರ್ಡ್ ಹಿಡ್ಕೊಂಡು ಬೀದಿ ಬೀದಿಗಳಲ್ಲಿ ಹೋಗಿ, ಸ್ಟೇಷನಲ್ಲಿ ಹೋಗಿ, ಇನ್ಯಾರ ಹತ್ರನ ಹೋಗಿ ನಾವು ಹೆರಾಸ್ಮೆಂಟ್ ಮಾಡಿ ಏನೋ ಮಾಡಿದ್ರೆ ಅಂದರೆ ನಡೆಯಲ್ಲ, ಅದು ಎಲ್ಲೂ ವರ್ಕ್ ಆಗಲ್ಲ. ಎಲ್ಲಿ ಅನ್ಯಾಯ, ಮೇಡಮ್ ಹೇಳಿದಂಗೆ ಎಲ್ಲಿ ಅನ್ಯಾಯ ಕಾಣ್ತಿದೆಯೋ ಅನ್ಯಾಯ ಪ್ರತಿಭಟಿಸುವಲ್ಲಿ ನಿಮ್ಮ ಊರಿನ ನಿಮ್ಮ ತಾಲೂಕಾ ಸಮಿತಿ ಏನಿರುತ್ತಲ್ಲ, ಅದಕ್ಕೆ ಅಂತ ಸಮಿತಿ ಆಯ್ಕೆ ಮಾಡಿದ್ದಾರೆ. ಆ ತಾಲೂಕಾ ಸಮಿತಿ ಆಯ್ಕೆಯಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿ, ಇಂಥ ಕಡೆ ಅನ್ಯಾಯ ಆಗಿದೆ, ಅದನ್ನು ನಾವು ನ್ಯಾಯವನ್ನು ಹೆಂಗೆ ಕೊಡಬೇಕು ಅಂತ ಹೇಳಿ ಕಾನೂನಾತ್ಮಕ ಸಲಹೆ ತಗೊಂಡು ಅದ್ರ ಮುಖಾಂತರ ಪೊಲೀಸು, ಕೋರ್ಟು ಅಥವಾ ಇನ್ನು ಬೆಸೋಡ್ಸೋ ಅಧಿಕಾರಿಗಳನ್ನು ಭೇಟಿ ಮಾಡುವಂತಹ ವ್ಯವಸ್ಥೆಯೊಂದಿಗೆ ಹೋದಾಗ ನಾವು ಎಲ್ಲ ಸಮಸ್ಯೆಗಳಿಗೂ ನಾವು ಪರಿಹಾರವನ್ನು ಕಂಡುಕೊಳ್ಬಹುದು. ಇದು ಮೊದಲ ಪಾಯಿಂಟ್. ಸರಿ, ಇನ್ನು ಮಾನವ ಹಕ್ಕುಗಳು ಅಂದ್ರೆ ಏನು? ನಾವು ನಡೀತಕ್ಕಂತಾಗಿರ್ಬೋದು, ಮಾತಾಡ್ತಕ್ಕಂತಾಗಿರ್ಬೋದು, ನಾವು ಜೀವಿಸ್ತಕ್ಕಂತಾಗಿರ್ಬೋದು, ಸೊ ನಾವು ಏನು ನಮ್ಮ ಕರ್ತವ್ಯನ ಮಾಡ್ತಕ್ಕಂತಾಗಿರ್ಬೋದು, ಎಲ್ಲದಕ್ಕೂ ಕೂಡ ನಮಗೆ ಅಡ್ಡಿಯಾದಾಗ ಅವು ನಮ್ಮ ಹಕ್ಕುಗಳು. ಅವು ನಮ್ಮ ಹಕ್ಕುಗಳಿಗೆ ಅಡ್ಡಿಯಾದಾಗ ಅಲ್ಲಿ ನಮ್ಮ ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತದೆ. ನಾನು ನಡಿಬೇಕಾದ್ರೆ ಯಾವನ ಬಂದ ಇಲ್ಲಿ ಯಾಕೆ ನಡೀತೀಯ, ಹಿಂಗೆ ನಡಿಬಾರ್ದು, ನಡಿಲಿಕ್ಕೂ ಟ್ಯಾಕ್ಸ್ ಕಟ್ ನೀನು ಅಂತ ಅಂದರೆ ನಮ್ಮ ಹಕ್ಕುಗಳ ಉಲ್ಲಂಘನೆ ಆಗ್ತದೆ. ನೀನು ಓದಬೇಡ, ನಿಂಗೆ ಯಾರು ಶಾಲೆಗೆ ಹೋಗಂತ ಹೇಳಿದ್ದು, ನೀನು ಓದಕ್ಕೆ ಹೋಗಬೇಡ ಅಂದರೆ ನಮ್ಮ ಹಕ್ಕದು ಓದೋದು ಅಲ್ವಾ? ಶಿಕ್ಷಣ ನಮ್ಮ ಹಕ್ಕು, ಅದು ನಮ್ಮ ಮೂಲಭೂತ ಹಕ್ಕಿನಲ್ಲಿ ವಿಲೀನಗೊಂಡಿದೆ. ಆಮೇಲೆ ಆ ಒಂದು ಮಾನವ ಹಕ್ಕುಗಳಿಗೆ ಪದಚ್ಯುತಿ ಆಗ್ತದೆ ಶಾಲೆಗೆ ಹೋಗಬಾರ್ದು ಅಂದರೆ. ಉದಾಹರಣೆ ಕೊಡ್ತಿರೋದು ನಾನು. ಹಿಂಗೆ ನಮ್ಮಲ್ಲಿ ಏನು ಸ್ವತಂತ್ರತೆ ಇದೆ, ನಮ್ಮ ಅಭಿವ್ಯಕ್ತಿ ಸ್ವತಂತ್ರವನ್ನ, ನಮ್ಮ ವಾಕ್ ಸ್ವತಂತ್ರವನ್ನ, ನಮ್ಮ ಜೀವಿಸುವ ಸ್ವತಂತ್ರವನ್ನ, ನಮ್ಮ ಸಾಮಾಜಿಕ ಸ್ವತಂತ್ರ, ಧಾರ್ಮಿಕ ಸ್ವತಂತ್ರ, ಆರ್ಥಿಕ ಸ್ವತಂತ್ರಕ್ಕೆ ಧಕ್ಕೆ ಬರದ ರೀತಿಯಲ್ಲಿ ಕಾಪಾಡ್ತಕ್ಕಂಥದ್ದನ್ನೇ ನಾವು ಮಾನವ ಹಕ್ಕುಗಳನ್ನು ನಾವು ಕಾಪಾಡ್ಕೋಬೇಕಾಗಿದೆ. ಸ್ವಾತಂತ್ರ್ಯ ಬಂದು ಎಷ್ಟು ವರ್ಷಗಳಾಗಿರ್ಬೋದು, ಸ್ವಾತಂತ್ರ್ಯ ಪೂರ್ವದಲ್ಲಿ ಇಡೀ ನಮ್ಮ ಮಾನವನಿಗಿರ್ಲಿ ನಮ್ಮ ದೇಶದ ಹಕ್ಕನ್ನೇ ಕಿತ್ಕೊಂಡಿದ್ರು. ನಿಮಗೆ ಗೊತ್ತಿದೆ, ನಮ್ಮ ದೇಶದ ಹಕ್ಕನ್ನೇ ಕಿತ್ಕೊಂಡಿದ್ರು. ಯಾರು ಏನು ನಾವು ಮಾತಾಡಂಗಿರ್ಲಿಲ್ಲ. ಆದರೆ ಯಾವಾಗ ಸ್ವಾತಂತ್ರ್ಯ ನಂತರದಲ್ಲಿ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ, ಇವತ್ತು ನಾವು ಪೂಜಿಸ್ತಕ್ಕಂತಹ ದೇವರಾಗಿರ್ತಕ್ಕಂಥ ಡಾಕ್ಟರ್ BR Ambedkar ಅವರು ಏನು ಸಂವಿಧಾನವನ್ನು ತಂದುಕೊಟ್ರಲ್ಲ, ಆ ಸಂವಿಧಾನ ತಂದು ಕೊಟ್ಟ ನಂತರದಲ್ಲಿ ನಮ್ಮ ಹಕ್ಕುಗಳೇನು ಅನ್ನೋದು ನಮಗೆ ಅವಾಗ ಅರಿವಾಯಿತು. ಅದಕ್ಕಿಂತ ಮುಂಚೆ ಇದ್ವು, ಅದಕ್ಕಿಂತ ಮುಂಚೆ ಹಕ್ಕುಗಳು ಇದ್ವು. ನಮ್ಮವರಿಗೆ ತಲುಪಿಸುವಲ್ಲಿ ಆ ಏನು ನಮ್ಮನ್ನು ಆಳ್ತಾ ಇದ್ರಲ್ಲ ಅವರು ಬಿಡ್ಲಿಲ್ಲ. ಇವರಿಗೆ ಇಂಥ ಹಕ್ಕುಗಳು ಅಂತ ಹೇಳಿ ಕೊಟ್ರೆ ಇವ್ರು ನಮ್ಮನ್ನು ತುಳಿತಾರೆ ಅಂತ ಗೊತ್ತಾಗಿ ಬೇರೆ ದೇಶದಲ್ಲಿ ಮಾನವನ ಹಕ್ಕುಗಳು ಏನು ಅನ್ನೋದು ಗೊತ್ತಿದ್ದು ನಮ್ಮವರಿಗೆ ತಲುಪಿಸ್ಲಿಲ್ಲ. ಸ್ನೇಹಿತರು ಅರ್ಥ ಮಾಡ್ಕೊಳ್ಳಿ, ಇವತ್ತು ಭಾನುವಾರನೇ ರಜೆ ಕೊಡ್ತಾ ಇದ್ದಾರೆ ಅಲ್ವಾ? ಎಲ್ಲಾ ಕಂಪ್ನಿಗಳಿಗೂ ಎಲ್ಲಾ ಶಾಲೆಗೂ ಭಾನುವಾರ ರಜೆ ಕೊಡ್ತಾ ಇದ್ದಾರೆ. ಯಾಕಾಗಿ ಅಂದ್ರೆ ಹಿಂದೆ ಬ್ರಿಟಿಷರ ಕಾಲದಲ್ಲಿ ಅವರು ಭಾನುವಾರ ರಜೆ ತಗೊಳ್ತಾ ಇದ್ರು. ಅವರು ಕ್ರಿಶ್ಚಿಯನ್ನರು, ಸಾಮಾನ್ಯ ಕ್ರಿಶ್ಚಿಯನ್ನರವರು, ಅವರಿಗೆ ಭಾನುವಾರ ದಿನ ಚರ್ಚಿಗೆ ಹೋಗೋಕೆ ಟೈಮ್ ಬೇಕಿತ್ತು, ಅದಕ್ಕೆ ಅವರು ರಜಾ ತಗೊಳ್ಳೋರು. ಆದ್ರೆ ನಮ್ಮ ದೇಶದವರೆಲ್ಲ ಭಾನುವಾರನೂ ಕೆಲಸ ಮಾಡಬೇಕಿತ್ತು, ಭಾನುವಾರ ಕೆಲಸ ಮಾಡಬೇಕಿತ್ತು. ಆ ಸಂದರ್ಭದಲ್ಲಿ ನಿಮ್ಮಂಥ ಲೀಡರ್ಗಳು, ಯಾರೊಬ್ಬ ವ್ಯಕ್ತಿ, ನಿಮ್ಮಂಥ ಲೀಡರ್, ಹೆಸರು ಮರ್ತೋಗಿದೆ ನನಗೆ, ಇನ್ನೊಂದ್ಸರಿ ಹೇಳ್ತೀನಿ ನೆನಪು ಮಾಡ್ಕೊಂಡು, ನಿಮ್ಮಂಥ ಒಬ್ಬ ವ್ಯಕ್ತಿ ಏನ್ ಮಾಡ್ದ ಅಂದ್ರೆ, ಇದು ಇವ್ರು ಮಾತ್ರ ಭಾನುವಾರ ರಜೆ ತಗೊಂತಾರೆ, ನಾವು ಜೀತದಾಳಿನ ತರ 7 ದಿನಗಳ ಕಾಲ, 30 ದಿನಗಳ ಕಾಲ ನಾವು ಡ್ಯೂಟಿ ಮಾಡಬೇಕು, ಇವ್ರು ಹೇಳ್ದಂಗೆ ಕೇಳ್ಕೊಂಡು ಹೋಗ್ಬೇಕು, ನಮ್ಮ ಜೀವಕ್ಕೂ ಒಂದು ರೆಸ್ಟ್ ಬೇಡವಾ, ನಮಗೂ ಒಂದಿನ ರಜಾ ಬೇಡವಾ, ನಮಗೂ ನಮ್ಮ ಹೆಂಡತಿ ಮಕ್ಕಳಿರ್ತಾರೆ ಅವ್ರ ಜೊತೆ ಇರೋದು ಬೇಡವಾ ಅಂತ ಹೇಳಿ ಥಾಟ್ ಬಂತು ಒಬ್ಬ ವ್ಯಕ್ತಿಗೆ, ನಮ್ಮ ಇಂಡಿಯನ್ಸ್ಗೆ. ಅವಾಗ ಅವನು ಬೇಡಿಕೆ ಇಟ್ಟ, ಯಾರಿಗೆ? ಇಂಗ್ಲಿಷ್ ಕಂಪ್ನಿಯೊಂದಿಗೆ ಬೇಡಿಕೆ ಇಟ್ಟ, ಭಾನುವಾರ ರಜೆ ಬೇಕು ನಮಗೆ, ನಮಗೂ ರಜಾ ಕೊಡಿ ಭಾನುವಾರ ಅಂತ. ಎಷ್ಟು ಗೊತ್ತಾ, 18 ವರ್ಷಗಳ ಕಾಲ ಸತತ ಹೋರಾಟ ಮಾಡಿದ್ರು ಅವರು. 18 ವರ್ಷಗಳ ಕಾಲ ಸತತ ಹೋರಾಟ ಮಾಡಿದ ಮೇಲೆ ಅವರ ಹೋರಾಟಕ್ಕೆ ಮಾಡೋದು ಇಂಗ್ಲಿಷ್ ಸರ್ಕಾರ ಅವತ್ತು ಭಾನುವಾರ ರಜೆ ಘೋಷಿಸಿತು. ಅಂದ್ರೆ ನನಗೆ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇದೆ, ನಾವು ಮಾನವರು ನಿಮ್ಮಂಗೆ, ನಮಗೂ ಬೇಕು, ನಮಗೂ ಹಕ್ಕಿದೆ, ಜೀವಿಸುವ ಹಕ್ಕಿದೆ, ನಮಗೂ ರಜಾ ಬೇಕು, ನನ್ನ ಹಕ್ಕದು ಅಂತ ಹೇಳಿ ಕೇಳ್ಕೊಂಡು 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 ಕೊನೆಗೆ ಅವರ ಹೋರಾಟಕ್ಕೆ ನೋಡು, ಶಾಂತಿಯುತದ ಹೋರಾಟ, ಆ ಹೋರಾಟಕ್ಕೆ ಮಾಡೋದು ಭಾನುವಾರ ರಜೆ ಡಿಕ್ಲೇರ್ ಮಾಡಿದ್ರು. ಅಲ್ಲಿಂದ ಇಲ್ಲಿವರೆಗೂ ಪ್ರತಿ ಭಾನುವಾರ ನಮಗೂ ರಜೆ ಸಿಗ್ತಾ ಇದೆ. ಯಾರು ಮಾಡಿದ್ದು? ನಮ್ಮಂತ ನಿಮ್ಮಂತ ಒಬ್ಬ ವ್ಯಕ್ತಿ ಆ ಕೆಲಸ ಮಾಡಿದ್ದು ಒಗ್ಗಟ್ಟಿನಿಂದ. ಸೊ ಹಿಂಗೆ ನಮ್ಮ ಹಕ್ಕುಗಳ ಪದಚ್ಯುತಿಯಾದಾಗ, ನಮ್ಮ ಹಕ್ಕುಗಳಿಗೆ ತೇಜೋವಧೆಯಾದಾಗ, ನಮ್ಮ ಹಕ್ಕುಗಳಿಗೆ ಕಳಂಕ ಬಂದಾಗ ನಾವೇನ್ ಮಾಡ್ತೀವಿ?
ಸರ್, ಆ್ಯಕ್ಚುಲಿ ನಾವೆಲ್ಲ ಕರ್ನಾಟಕದಾದ್ಯಂತ ಸುಮಾರು 14 ಡಿಸ್ಟಿಕಲ್ಲಿ ಮಾಡಿದ್ದೀವಿ. ಒಂದು 4,000 ರಿಂದ 5,000 ಜನ ಮೆಂಬರ್ಶಿಪ್ ಇದ್ದಾರೆ. ಸೊ ಎಲ್ಲ ಕಡೆ ಮಾಡ್ಕೊಂಡು ಡೆವಲಪ್ ಮಾಡ್ಕೊಂಡು ಬರ್ತಾಯಿದ್ದೀವಿ. ಇವಾಗ ಆಲ್ರೆಡಿ ಪ್ರಜಾತತ್ವ ಮಾನವ ಹಕ್ಕುಗಳ ಫೌಂಡೇಶನ್ ಅಂತ ನಾವು ಮಾಡಿಕೊಂಡು ಈ ಹಾವೇರಿ ಜಿಲ್ಲೆಯಲ್ಲಿ ನಾವು ಪದಾಧಿಕಾರಿಗಳನ್ನ ಸೆಟ್ ಮಾಡ್ತಾಯಿದ್ದೀವಿ. ಪದಾಧಿಕಾರಿಗಳ ಮುಖಾಂತರ ನಾವು ಯಾವುದೇ ಕಾರಣದಿಂದ ಎಲ್ಲಿ ಅನ್ಯಾಯ ಆಗಿದೆಯೋ, ಎಲ್ಲಿ ನಮಗೆ ಮೋಸ ಆಗ್ತಾಯಿದೆಯೋ, ಯಾವ ಸಂಬಂಧಪಟ್ಟ ಇಲಾಖೆಗಳು ಯಾರು ಇರ್ಬೋದು, ಅದಕ್ಕೆ ಸಂಬಂಧಪಟ್ಟ ಯಾವುದೇ ಅನ್ಯಾಯ ಆಗಿರುವಂಥ ವಿಚಾರಗಳು ನಮ್ಮ ಕೈಗೆ ಬಂದರೆ, ಸೊ ಅದ್ರ ಬಗ್ಗೆ ನಾವು ಖಂಡಿತವಾಗಿ ಹೋರಾಟ ಮಾಡಿ ಅದ್ರ ಬಗ್ಗೆ ನ್ಯಾಯ ಕೊಡಿಸುವಂಥ ದಿಟ್ಟ ನಿರ್ಧಾರವನ್ನು ಮಾಡಿ ಈ ಒಂದು ಪ್ರಜಾತತ್ವ ಮಾನವ ಹಕ್ಕುಗಳ ಫೌಂಡೇಶನ್ನ ರಚನೆ ಮಾಡ್ತಾ ಇದ್ದೀವಿ ಸರ್.
ಈ ಒಂದು ಸಂಘಟನೆಯ ಮುಂದಿರುವಂಥ ಸಾಕಷ್ಟು ಸವಾಲುಗಳು ಸಾಕಷ್ಟು ಇರ್ತಕ್ಕಂಥದ್ದು ಸರ. ತಮ್ಮ ಸಂಘಟನೆಯ ಮುಂದಿರುವ ಸವಾಲುಗಳೇನು ಅಂತ?
ಸರ್, ಆ್ಯಕ್ಚುಲಿ ನಾವು ಸಂಘಟನೆ ಅಂತ ಲೆಕ್ಕಾಚಾರ ಮಾಡಿದಾಗ ಸಂಘಟನೆ ಅಂತ ನಾವೆಲ್ಲೂ ಹೋಗಲ್ಲ ಸರ್. ಯಾವುದೇ ಕಾರಣದ ಬಾವುಟ ಎತ್ಕೊಂಡಾಗಲಿ ಮತ್ತು ಅಧಿಕಾರಿ ಮೇಲೆ ಗಲಾಟೆ ಮಾಡೋದಾಗಲಿ ಅಥವಾ ಯಾವುದೇ ಸಂಬಂಧಪಟ್ಟ ಇಲಾಖೆ ಮೇಲೆ ಗಲಾಟೆ ಮಾಡೋದಾಗಲಿ ನಮ್ಮವ್ರಿಗೆ ಯಾವುದೇ ಆ ಥರ ಅಧಿಕಾರ ಇರಲ್ಲ ಸರ್. ನಾವು ಏನಾದರೂ ಕಾನೂನು ರೀತಿಯಲ್ಲಿ ಹೋರಾಟ ಮಾಡೋಕ್ಕೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆಗಿರುವಂಥ ಅನ್ಯಾಯ ಬಗ್ಗೆ ವಿಚಾರ ತಿಳಿಸ್ತೀವಿ. ಅವರು ಅದು ಸರಿಪಡಿಸಿದ್ರೆ ಓಕೆ, ಸರಿಪಡಿಸಿದ್ರೆ ಅಂದ್ರೆ ನಾವು ಮಾನವ ಹಕ್ಕುಗಳ ಮುಖಾಂತರ ಹೋರಾಟ ಮಾಡೋಕ್ಕೆ ನಾವು ಸಿದ್ಧವಾಗಿದ್ದೀವಿ ಸರ್.
ಸರನ್ನು ಯಾರ್ಯಾರನ್ನ ಆಯ್ಕೆ ಮಾಡಿದ್ದಾರೆ ಅಥವಾ ಎಷ್ಟು ಜನ ನಿಮ್ಮ ಒಂದು ಈ ಹ್ಯೂಮನ್ ರೈಟ್ಸ್ ಆ್ಯಡ್ ಆಗ್ತದೆ?
ಸರ್, ಆ್ಯಕ್ಚುಲಿ ನಾವು ಪದಾಧಿಕಾರಿಗಳನ್ನ ಒಂದು 10ರಿಂದ 15 ಜನ ರಚನೆ ಮಾಡ್ತಾ ಇದ್ದೀವಿ. ಪದಾಧಿಕಾರಿಗಳಾದಮೇಲೆ ಮೆಂಬರ್ಶಿಪ್ ಮಾಡ್ತಾ ಇದ್ದೀವಿ ಸರ್. ಹಾವೇರಿ ಜಿಲ್ಲೆಯಲ್ಲಿ ನಮಗೆ ಸಾಕಷ್ಟು ಮಿನಿಮಮ್ ನಮಗೆ ಒಂದು 2,000 ರಿಂದ 3,000 ಜನ 5,000 ಟಚ್ ಮಾಡ್ತೀವಿ ಸರ್. ಹಾವೇರಿ ಜಿಲ್ಲೆಯಲ್ಲಿ ಮೆಂಬರ್ಶಿಪ್ ಮಾಡ್ತಾ ಇದ್ದೀವಿ.
ಓಕೆ ಸರ್. ಈಗ ನೀವು ಹೊಸದಾಗಿ ಈ ತಾಲೂಕಿನ ಅಧ್ಯಕ್ಷರ ಅಥವಾ ರೈಟ್ಸಲ್ಲಿ ನೀವು ಈಗ ದೊಡ್ಡ ಒಂದು ಸಂಘಟನೆ ಅಥವಾ ಹ್ಯೂಮನ್ ರೈಟ್ಸಲ್ಲಿ ಸಾಕಷ್ಟು ಬಲಪಡಿಸ್ಬೇಕನ್ನೋ ಒಂದು ನಿರ್ಧಾರದಲ್ಲಿ ಇವತ್ತು ಮೀಟಿಂಗ್ ತೊಗೊಂಡಿದ್ದಾರೆ. ತಮ್ಮ ಎಲ್ಲ ಮೇಲ್ವರ್ಗದ ಅಧಿಕಾರಿಗಳಂತಂದು ಹೇಳಲ್ಲ ಸರ್, ಈ ಒಂದು ಸಂಘಟನೆಯಲ್ಲಿರ್ತಕ್ಕಂಥ ಎಲ್ಲ ಹಿರಿಯರು ಬಂದು ತಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ನೀವು ಯಾವ ರೀತಿ ಮುಂದುವರಿತೀರಿ, ಯಾವ ರೀತಿ ಈ ಒಂದು ಸಂಘಟನೆ ಬೆಳೆಸ್ತೀರಿ? ಈಗಾಗಲೇ ನೀವು ಸಾಕಷ್ಟು ಅನುಭವಗಳನ್ನು ಪಡೆದಿದ್ದೀರ ತಾಲೂಕಿನಲ್ಲಿ ಹಲವಾರು ಸಂಘಟನೆಗಳಲ್ಲಿ ಇದ್ದು, ಇದರ ಎಕ್ಸ್ಪೀರಿಯನ್ಸ್ ಏನು ತೊಗೊಂಡಿದ್ದಾರೆ ಇವತ್ತಿನ ಒಂದು ಸಭೆಯಲ್ಲಿ ಸರ್?
ಇವತ್ತಿನ ಸಭೆಯಲ್ಲಿ ನಾನು ತಗೊಂಡಿರೋ ಉದ್ದೇಶ ಏನಂತ ಹೇಳಿದ್ರೆ, ಹೋರಾಟಗಾರರ ಮೇಲೆ, ಮಾಧ್ಯಮ ಮಿತ್ರರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯ, ಅಧಿಕಾರಿಗಳ ದೌರ್ಜನ್ಯಗಳನ್ನು ಅದಾವಲ್ಲ, ಇವುಗಳನ್ನು ಸಾಕ್ಷಿ ಸಮೇತವಾಗಿ ಕೂಲಂಕುಷವಾಗಿ ವಿಚಾರ ಮಾಡಿಸಿ ಅವುಗಳಿಗೆ ಈಗ ಅವ್ರ ಮೇಲೆ ಮತ್ತು ನಮ್ಮ ಹೋರಾಟಗಾರರ ಮೇಲೆ ನಮ್ಮ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳನ್ನು ಇದಾವಲ್ಲ, ಇವುಗಳನ್ನು ನಮ್ಮ ಮೇಲೆ ಇರ್ತಕ್ಕಂಥ ಶ್ರೀಯುತ ನಾರಾಯಣ ರೆಡ್ಡಿಯವರು ನಮ್ಮ ರಾಜ್ಯ ಅಧ್ಯಕ್ಷರು, ಅವ್ರ ಮುಖೇನವಾಗಿ ನಾನು ಒಂದು ಕಾನೂನಾತ್ಮಕವನ್ನು ಹೋರಾಟ ಮಾಡಲು ನಾನು ಈಗ ಸಜ್ಜಾಗಿದ್ದೇನೆ. ನೀವು ಹೇಳ್ದಂಗೆ ಅನೇಕ ನಾನು ಹೋರಾಟಗಳನ್ನು ಮಾಡಿದ್ದೇನೆ, ಅನೇಕ ಸಂಘಟನೆಗಳನ್ನು ನಾನು ನೋಡಿದ್ದೇನೆ. ಆದರೂ ಸಹ ಭ್ರಷ್ಟಾಚಾರ, ಆಮೇಲೆ ಮಾಧ್ಯಮ ಮಿತ್ರರ ಮೇಲೆ ಹಾಗೂ ಹೋರಾಟಗಾರರ ಮೇಲೆ ದಬ್ಬಾಳಿಕೆ, ಅಧಿಕಾರಿಗಳ ಮೇಲೆ ಅಧಿಕಾರಿಗಳ ಒಂದು ಗುಂಡಾವರ್ತನೆಯಿಂದ ನನ್ನ ಬೇಸತ್ತು ಈ ಮಾನವ ಹಕ್ಕು ಆಯೋಗದ ಒಂದು ಚುಕ್ಕಾಣಿಯನ್ನು ನಾನು ಸಹ ಇದನ್ನು ಹಿಡಿದು ನಮ್ಮ ಮೇಲೆ ಇರ್ತಕ್ಕಂಥ ಶ್ರೀಯುತ ನಾರಾಯಣ ರೆಡ್ಡಿ ಅವರ ನೇತೃತ್ವದಲ್ಲಿ ನಾನು ಚೆನ್ನಾಗಿ ಕೆಲಸ ಮಾಡ್ಬೇಕನ್ನೋದು ನಂದು ಒಂದು ಉದ್ದೇಶವಾಗಿದೆ. ಹಂಗಾಗಿ ನಾನು ಇದಕ್ಕೆ ಮಾನವ ಹಕ್ಕು ಆಯೋಗಕ್ಕೆ ನಾನೀಗ ಸೇರ್ಪಡೆ ಆಗ್ತಾಯಿದ್ದೆ.
ಈಗ ಜೆಂಟ್ಸ್ ಅಷ್ಟೇ ಇದ್ದಾರೆ ಮೇಡಮ್, ಮಹಿಳೆಯರಿಗೆ ಯಾವ ಸಂದೇಶ ಕೊಡ್ತಾರೆ? ಅವರು ತುಂಬ ನೊಂದಂಥವ್ರು ಬರ್ತಕ್ಕಂಥ ಚಾನ್ಸಸ್ ಇದೆ ಈ ಸಂಘಟನೆಗೆ. ಇಮಿಡಿಯೇಟಾಗಿ ಕಾನೂನಿನ ಸಲಹೆ ಪಡೆದು ನಮಗೆಲ್ಲ ಒಂದು ಕಡೆ ನ್ಯಾಯ ಸಿಗುತ್ತೆ ಅನ್ನೋ ಭರವಸೆಯನ್ನು ಇವತ್ತಿನ ಮೀಟಿಂಗ್ನಲ್ಲಿ ಪ್ರಸ್ತಾಪ ಮಾಡಿದ್ದಾರೆ ಸರ್. ಹಾಗಾಗಿ ಮಹಿಳೆಯರಿಗೆ ಯಾವ ರೀತಿಯ ರಕ್ಷಣೆ ಇದೆ ಸರ್?
ಸರ್, ಇವಾಗ ಹೇಳ್ಬೇಕಂದ್ರೆ ಮಹಿಳೆಯರು ಹೊರಗೆ ಬರೋದೇ ಕಡಿಮೆ ಆಗಿದೆ. ಇದು ಪುರುಷ ಪ್ರಧಾನ ರಾಜ್ಯವಾಗಿದೆ. ಅದರಲ್ಲೂ ಸಮಾನ ರೀತಿಯಲ್ಲಿ ನೋಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಬರ್ತಾ ಇದ್ದೀವಿ. ಒಂದು ತೊಟ್ಲು ತೂಗುವಂಥ ಕೈ ದೇಶವನ್ನೇ ಆಳ್ಬೋದು ಅಂತ ಸಾಬೀತು ಮಾಡಿದರು ಇಂದಿರಾ ಗಾಂಧಿಯವರು. ಹಾಗೆ ಎಲ್ಲ ಹೆಣ್ಮಕ್ಳಿಗೂ ಹೇಳೋದಿಷ್ಟೇ, ತಮ್ಮ ವಿರುದ್ಧ ಅನ್ಯಾಯ ಆದರೆ ಧ್ವನಿ ಎತ್ತಲೇಬೇಕು. ನಮ್ಮ ಸುತ್ತಮುತ್ತ ಆದ್ರೂ ನಾವು ಪ್ರಶ್ನೆ ಮಾಡ್ಬೇಕು. ಮನೆಯಲ್ಲೂ ಪ್ರಶ್ನೆ ಮಾಡದೆ ಒಳಗೆ ಕೂತ ಇರ್ತಕ್ಕಂಥ ಒಂದು ಸಮಾಜ ಇತ್ತು. ಇವಾಗ ಆಗಿಲ್ಲ ಸರ್. ಎಲ್ಲರೂ ಕಾನೂನು ತಿಳ್ಕೊಂಡಿರೋರು, ಎಜುಕೇಟೆಡ್ ಇದ್ದಾರೆ, ಎಲ್ಲರೂ ಹೊರಗಡೆ ಬರ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ. ಹಾಗೆ ನಮ್ಮ ಒಂದು ಪ್ರಜಾತತ್ವ ಮಾನವ ಹಕ್ಕುಗಳ ಫೌಂಡೇಶನ್ನಲ್ಲಿ ಸುಮಾರು ಅರ್ಧದಷ್ಟು ಜನ ಮಹಿಳೆಯರು ಇದ್ದಾರೆ. ಯಾಕಂದರೆ ಈಕ್ವಲ್ ಆಗಿ ಪದಾಧಿಕಾರಿಗಳನ್ನು ತಗೋತೀವಿ. ಗಂಡು ಮಕ್ಳು ಎಷ್ಟು ಜನ ಪದಾಧಿಕಾರಿಗಳಿದ್ದಾರೆ, ಹೆಣ್ಮಕ್ಳನ್ನ ಅಷ್ಟೇ ತಗೋತೀವಿ. ಅವ್ರಿಗೆ ಬೇಕಾಗಿರ್ತಕ್ಕಂಥ ಕಾನೂನು ಅರಿವನ್ನು ನಾವು ಮೂಡಿಸ್ತಾ ಬರ್ತಾ ಇದ್ದೀವಿ.
ಓಕೆ ಸರ್, ಆ್ಯಕ್ಚುಲಿ ನಾವೇನು ದೌರ್ಜನ್ಯ ಅಂತ ನಾನು ಆಕ್ಚುಲಿ ಪತ್ರಕರ್ತನಾಗಿದ್ದೀನಿ. ನನ್ನದೇ ಒಂದು ವಾಕ್ಸಮರ ಪತ್ರಿಕೆ ಇದೆ, ಜೊತೆಯಲ್ಲಿ ಮಾನವ ಹಕ್ಕುಗಳ ಫೌಂಡೇಶನ್, ಜೊತೆಗೆ ಪ್ರಜಾತತ್ವ ಹ್ಯೂಮನ್ ರೈಟ್ಸ್ ಪ್ರಜಾತತ್ವ ನ್ಯೂಸ್ ಚಾನಲ್ ನಮ್ಮದಿದೆ. ಸೊ ಯೂಟ್ಯೂಬ್ ಚಾನಲ್ ರನ್ ಮಾಡ್ತಾ ಇದ್ವಿ, ಸ್ಯಾಟಲೈಟ್ ಚಾನಲ್ ಅಪ್ಲೈ ಮಾಡಿದ್ರೆ ಅದು ಸಹ ಹತ್ರದಲ್ಲಿ ಬರುತ್ತೆ. ಈ ಪತ್ರಕರ್ತರ ಮೇಲೆ ಮತ್ತು ಜೊತೆಗೆ ಸಂಬಂಧಪಟ್ಟಂಥ ಅಧಿಕಾರಿಗಳ ಮೇಲೆ ಅಥವಾ ನಮ್ಮ ಒಂದು ಕಾರ್ಯಕರ್ತರ ಮೇಲೆ ಯಾವುದೇ ಕಾರಣದಿಂದ ಬೈ ಚಾನ್ಸ್ ಕೇಸುಗಳು ವಗೇರೆ ವಗೇರೆ ಬೈ ಚಾನ್ಸ್ ಆದಾಗ ಅಥವಾ ದೌರ್ಜನ್ಯಗೊಳಗಾದಾಗ ನಾವು ಸೀದಾ ಯಾವುದೇ ಅಧಿಕಾರಿ ಇರ್ಬೋದು, ಅಧಿಕಾರನ ಮುಲಾಜೆ ನೋಡ್ದಂಗೆ ನಮಗೆ ಅನ್ಯಾಯ ಆಗಿದ್ದನ್ನು ಸರಿಪಡಿಸೋಕೆ ಹೇಳ್ತೀವಿ. ಅದು ಸರಿಪಡಿಸಿಲ್ಲ ಅಂದರೆ ಅದು ಯಾವುದೇ ಇರ್ಬೋದು, ಯಾವ ಪತ್ರಕರ್ತರ ಮೇಲೆ ಇರ್ಬೋದು, ನಮ್ಮ ಯಾವುದೇ ನಮ್ಮ ಸಂಬಂಧಪಟ್ಟ ಇಲಾಖೆಯಲ್ಲಿ ಯಾವುದೇ ಒಂದು ಇದಕ್ಕೆ ಶೋಷಣೆಗೊಳಗಾದಂಥವ್ರ ವ್ಯಕ್ತಿಗಳ ಬಗ್ಗೆ ಅದನ್ನು ಸರಿಪಡಿಸೋಕೆ ಹೇಳ್ತೀವಿ. ಸರಿ ತಿದ್ಕೊಂಡಿಲ್ಲ ಅಂದರೆ ಅಂಥವ್ರ ಮೇಲೆ ಮುಲಾಜೆ ಅಲ್ದಂಗೆ ಡೈರೆಕ್ಟಾಗಿ ನಾವು ಹ್ಯೂಮನ್ ರೈಟ್ಸಲ್ಲಿ ಕಂಪ್ಲೇಂಟ್ ಮಾಡಿ ಅದರಿಂದ ಕಾನೂನಾತ್ಮಕ ಹೋರಾಟ ಮಾಡಿ ನಾವು ಅವರ ಕಾನೂನನ್ನು ನ್ಯಾಯ ರೀತಿಯಲ್ಲಿ ನ್ಯಾಯ ಕೊಡಿಸುವಂಥ ಕೆಲಸನ ಮಾಡೋಕ್ಕೆ ರೆಡಿ ಇದ್ದೀವಿ sir.
Thank you sir.
Sir, actually ಹೇಳಬೇಕು ಅಂತಂದರೆ ಈ ನಮ್ಮ ಮಾನವ ಹಕ್ಕುಗಳ ಏನು ಫೌಂಡೇಶನ್ ವತಿಯಿಂದ 4 ವರ್ಷದಲ್ಲಿ ಸರ್ ಹೇಳಿದ ರೀತಿಯಲ್ಲಿ 4,000 ರಿಂದ 5,000 ಜನ ಸಂಘಟನೆ ಮಾಡಿದ್ದೀವಿ. ಅದರಲ್ಲಿ ನಾವೇನು ನಮ್ಮ ಅಜೆಂಡಾ ಏನಿದೆ ಅಂತಂದರೆ ಒಗ್ಗಟ್ಟಿನಲ್ಲಿ ಬಲವಿದನ್ನು ತೋರ್ಸೋಕ್ಕೆ ನಾವು ಪ್ಲಾನ್ ಮಾಡ್ತಾ ಇರೋದು. ಯಾಕಂದರೆ ಏಕಾಂಗಿಯಾಗಿ ಹೋರಾಟ ಮಾಡಿದರೆ ನಮಗೆ ತುಳಿಯುವಂತಹ ಸಮಾಜ ಇವತ್ತಿದೆ. ಹಾಗಾಗಿ ಆ ತುಳಿಯುವಂಥ ಸಮಾಜದ ಮಧ್ಯೆ ನಮ್ಮ ಹ್ಯೂಮನ್ ರೈಟ್ಸ್ ಮುಖಾಂತರ ನಾವು ಒಂದು ಸಂಘಟನೆ ಮುಖಾಂತರ ಹೋಗಿ ಶಕ್ತಿಯನ್ನು ಪ್ರದರ್ಶನ ಮಾಡಿ ಅಂತ ಹೇಳಿ ಗುಂಡ ವರ್ತನೆ ಅಲ್ಲ, ಚಳವಳಿ ಅಲ್ಲ, ಬಾವುಟ ಹಿಡಿಯೋದಲ್ಲ, ಸೊ ಅವೆಲ್ಲ ಅಲ್ಲ, ಲೇಖನಿ ಮುಖಾಂತರ ಮತ್ತು ನಮ್ಮ ಮಾತುಗಳ ಮುಖಾಂತರ ನಮಗೆ ಶೋಷಣೆಗೊಳಗಾದಂಥ ವ್ಯಕ್ತಿಗಳಿಗೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕು ಅನ್ನೋ ಒಂದು ವಿಚಾರವನ್ನು ಮಾಡಿ ಆ ವಿಚಾರದ ರೀತಿಯಲ್ಲಿ ಎಲ್ಲರಿಗೂ ತಿಳುವಳಿಕೆಯನ್ನು ತಿಳಿಸ್ತಾ ಎಲ್ಲ ಸಂಘಟನೆಗಾರರಿಗೂ ಎಲ್ಲ ಸದಸ್ಯರಿಗೂ ಇದರ ಮಾಹಿತಿಯನ್ನು ನಾವು ಕೊಡ್ತಾ ಹೋಗ್ತಾ ಇದ್ದೀವಿ. ಅದರ ಜೊತೆಯಲ್ಲಿ ನಾವು ಸದೃಢ ಸಮಾಜವನ್ನು ಕಟ್ಟಲಿಕ್ಕೆ, ಸದೃಢ ಸಮಾಜ ನಿರ್ಮಾಣ ಮಾಡಲಿಕ್ಕೆ ನಮ್ಮ ಮಾನವ ಹಕ್ಕುಗಳ ಮುಖಾಂತರ ಎಷ್ಟು ಸಾಧ್ಯನೋ ಅಷ್ಟು ಪ್ರಯತ್ನ ಪಡೋದು ನಮ್ಮ ಒಂದು ಅಜೆಂಡಾ ಆಗಿದೆ ಸರ್. ನಮ್ಮ ಹ್ಯೂಮನ್ಸರ ಅಜೆಂಡಾ ಆಗಿದೆ. Thank you sir.